ನಮಸ್ಕಾರ ಸ್ನೇಹಿತರ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಮನೆಯ ಅಶ್ವಿನಿ ಗೌಡ ಅವರು ಜೈಲ್ ಸೀರಲ್ ಇದ್ದಾರಾ? ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ತಾರೆ ಅಶ್ವಿನಿ ಗೌಡ ಅವರು ಅನ್ನೋ ಕೂಗು ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಕಳೆದ ವಾರ ಏನು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನಡ್ಕೊಂಡಂತಹ ಒಂದು ಬಿಹೇವಿಯರ್ ಆಗಿರ್ಬೋದು, ಬಳಸಿದಂತ ಪದ ಬಳಕೆಯಿಂದ ಕರ್ಮ ಅನ್ನೋದು ಹೇಗೆ ಕಾಡುತ್ತೆ ಅನ್ನೋದಕ್ಕೆ ಇದು ದೊಡ್ಡ ಎಕ್ಸಾಂಪಲ್ ಆಗಿದೆ. ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಏನು ಅಶ್ವಿನಿ ಗೌಡ ಅವರು ಗಾರ್ಡನ್ ನಲ್ಲಿ ಜಾನ್ವಿ ಅವರ ಹತ್ರ ಒಂದು ಪದ ಬಳಕೆ ಮಾಡ್ತಾರೆ. ಆ ಪದ ಬಳಕೆ ಏನಪ್ಪಾ ಅಂದ್ರೆ she is nothing but yes, ಆ ಕ್ಯಾಟಗರಿ ರೇಂಜ್ಗೆ ಇಳಿದು ನಾನು ಮಾತಾಡೋದಕ್ಕಾಗೋದಿಲ್ಲ ಅಥವಾ ಬಿಹೇವ್ ಮಾಡೋದಕ್ಕಾಗೋದಿಲ್ಲ ಅನ್ನೋ ಒಂದು ಮಾತನ್ನ ಯೂಸ್ ಮಾಡ್ತಾರೆ ಅಶ್ವಿನಿ ಗೌಡ ಅವರು. ಆಕ್ಚುಲಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ತಪ್ಪೆಲ್ಲ ಮಾಡಿ ತಾನಾದ್ರೂ ದೂಷಣೆ ಮಾಡಿದ್ದು ರಕ್ಷಿತಾ ಶೆಟ್ಟಿನ. ಈಗ ಈ ಒಂದು ಪದ ಬಳಕೆಯ ಕಾರಣದಿಂದ ಅಶ್ವಿನಿ ಗೌಡ ಅವರ ವಿರುದ್ಧವಾಗಿ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸ್ ದಾಖಲಾಗಿದೆ. ಏನು ಒಂದು ಜಾತಿ ನಿಂದನೆ ಮಾಡಿದ್ದಾರೆ ಅಥವಾ ಜಾತಿ ನಿಂದನೆ ಆಗಿಲ್ಲ ಅದು ಅನ್ನೋದಾದ್ರೆ ಆ ಎಸ್ ಮೀನಿಂಗ್ ನ ಅರ್ಥವೇನು ಒಂದು ಕ್ಲಾರಿಟಿ ಕೊಡಬೇಕು. ಅಶ್ವಿನಿ ಗೌಡ ಅವರು ಹೊರಗಡೆ ಬರಬೇಕು. ಅಶ್ವಿನಿ ಗೌಡ ಅವರು ಒಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂಡ್ ಬಿಗ್ ಬಾಸ್ ವಿರುದ್ಧವಾಗಿ ಸಹ ಆ ಒಂದು ಕಂಪ್ಲೇಂಟ್ ದಾಖಲಾಗಿದೆ. ಬಿಗ್ ಬಾಸ್ ಕಳೆದ ಒಂದು ಮೂರ್ನಾಲ್ಕು ವರ್ಷಗಳಿಂದ ಕಾಂಟ್ರವರ್ಸಿಗಳ ಮಧ್ಯೆನೇ ನಡೀತಾನೆ ಇದೆ. ಈಗ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಪೀಕಲಾಟ ಮಾಡಬೇಕಾಗಿದೆ. ಯಾಕೆ ಅಂದ್ರೆ ಏನು ಈ ನಾಲ್ಕು ವಾರಗಳ ಮಟ್ಟಿಗೆ ಬಿಗ್ ಬಾಸ್ ಈಗ ನಡೀತಾ ಇದೆ. ಈ ನಾಲ್ಕು ವಾರಗಳಲ್ಲೂ ಸಹನು ನಾವು ನೋಡ್ಕೊಂಡ್ರೆ ಬಿಗ್ ಬಾಸ್ ಈ ಮಟ್ಟಿಗೆ ಟಿ ಆರ್ ಪಿ ತಗೊಳ್ಳೋದಕ್ಕೆ ಮುಖ್ಯವಾದಂತ ಕಾರಣವಾದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಅಶ್ವಿನಿ ಗೌಡ ಅವರು. ನೆಗೆಟಿವ್ ಆರ್ ಪಾಸಿಟಿವ್ ಜನಗಳು ಎಪಿಸೋಡ್ ನ ನೋಡೋದಕ್ಕೆ ಟಿವಿ ಮುಂದೆ ಕುತ್ಕೊಳ್ತಾ ಇರೋದಕ್ಕೆ ಮುಖ್ಯವಾದಂತ ಕಾರಣ ಯಾರು ಅಂದ್ರೆ ಅದು ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ತುಂಬಾ ನೆಗೆಟಿವ್ ಆಗ್ತಾ ಇದೆ ಹೊರಗಡೆ ಜನಗಳಲ್ಲಿ, ಓಕೆ, ಬಟ್ ಜನಗಳು ಟಿವಿ ಮುಂದೆ ಕುತ್ಕೊಂಡು ಏನ್ ನಡೀತಾ ಇದೆ ಇವತ್ತಿನ ಎಪಿಸೋಡ್ ಅಲ್ಲಿ ಅಂತ ನೋಡೋದಕ್ಕೆ ಮುಖ್ಯ ಕಾರಣನೇ ಇವರು. ನೆಗೆಟಿವ್ ಆದ್ರೂ ಸಹ ಜನಗಳನ್ನ ಬಿಗ್ ಬಾಸ್ ಶೋ ನೋಡೋ ತರ ಮಾಡ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಅವರು ಅಷ್ಟು ಈಸಿಯಾಗಿ ಅಶ್ವಿನಿ ಗೌಡ ಅವರು ಎಲಿಮಿನೇಟ್ ಆಗಿ ಹೊರಗಡೆ ಬರೋದಕ್ಕೆ ಬಿಡೋದಿಲ್ಲ. ಅವರೊಂದು ಪ್ರೋಗ್ರಾಮ್ ನ ಬಗ್ಗೆ ಅವ್ರು ಉಳಿಸ್ಕೊಳ್ಳೋದಕ್ಕೆ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಡ್ತಾರೆ. ಆದ್ರೆ ಈ ಒಂದು ವಿಡಿಯೋದಲ್ಲಿ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ಉಳ್ಕೋತಾರ, ಹೊರಗಡೆ ಬರ್ತಾರೆ, ಎಲಿಮಿನೇಷನ್ ಆಗ್ತಾರೆ ಇಲ್ಲ ಮುಂದುವರಿತಾರೆ ಅನ್ನೋದು ಮಾತಾಡೋದಕ್ಕೆ ಹೆಚ್ಚಾಗಿ ನಾವು ಮಾತಾಡ್ಬೇಕಾಗಿರೋ ವಿಚಾರ ಏನಪ್ಪಾ ಅಂದ್ರೆ ಕರ್ಮ ಅನ್ನೋದು ಒಂದು ವ್ಯಕ್ತಿನ ಹೇಗೆ ಕಾಡುತ್ತೆ ಅನ್ನೋದು. ಏನು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ದಬ್ಬಾಳಿಕೆ ಮಾಡಿ ಪದಬಳಿಕೆ ಮಾಡಿ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ರು ಅಶ್ವಿನಿ ಗೌಡ ಅವರು. ಇದೇ ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಗಳಾಗಿ ಒಳಗಡೆ ಹೋದಂತ ಕಂಟೆಸ್ಟೆಂಟ್ಗಳು ಅಶ್ವಿನಿ ಗೌಡನ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಿಂದ ಹೊರಗಿಟ್ಟಾಗ ಅದೇ ಬಿಗ್ ಬಾಸ್ ಮನೆಯಲ್ಲಿ ನಾನು ಈ ಒಂದು ಆಟಕ್ಕೋಸ್ಕರ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟೆ ಅಂತ ಕಣ್ಣೀರಿಟ್ರು ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ತಮ್ಮ ಪರ್ಸನಲ್ ಲೈಫ್ ಅಲ್ಲೂ ಸಹ ಕಣ್ಣೀರ್ ಇಟ್ಟಿರ್ತಾರೋ ಇಲ್ಲ ಯಾರಿಗೂ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ ಮನೆಯಲ್ಲಿ ಕಣ್ಣೀರಿಟ್ರು. ಇದಕ್ಕೆಲ್ಲ ಕಾರಣ ಏನಂದ್ರೆ ಬೇರೊಬ್ಬ ವ್ಯಕ್ತಿನ ದೂಷಣೆ ಮಾಡೋ ಮುಂಚೆ ದೇವರನ್ನೋನು ನೋಡ್ತಾ ಇರ್ತಾನೆ ಅನ್ನೋ ಒಂದು ತಿಳುವಳಿಕೆ ಇರಬೇಕು. ಇದೇ ಬಿಗ್ ಬಾಸ್ ಮನೆಯಲ್ಲಿ ಮಾಡಿದಂತ ತಪ್ಪಿಗೆ ಇದೇ ಬಿಗ್ ಬಾಸ್ ಮನೆಯಲ್ಲಿ ಕಣ್ಣೀರಿಟ್ರು ಅಶ್ವಿನಿ ಗೌಡ ಅವರು. ಈಗ ಇದೇ ಬಿಗ್ ಬಾಸ್ ಮನೆಯಲ್ಲಿ ಯೂಸ್ ಮಾಡಿದಂತ ಪದ ಬಳಕೆಯಿಂದ ಈಗ court case police station range ಸಹ ಹೋಗುವಂತ ಪರಿಸ್ಥಿತಿ ಬಂದಿದೆ. ಈಗ ಬಿಗ್ ಬಾಸ್ ಅವರು ಅಶ್ವಿನಿಗೌಡ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಪೀಕಲಾಟ ಮಾಡ್ಬೇಕಾಗಿದೆ. ಆಚೆ ಅಶ್ವಿನಿಗೌಡ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಏನೆಲ್ಲ ಸಾಹಸ ಮಾಡ್ಬೇಕು, ಹರಸಾಹಸ ಅದನ್ನು ಮಾಡ್ತಾ ಇದ್ದಾರೆ ಹೊರಗಡೆ. ಈಗ ನಿಮ್ಮ ಅಭಿಪ್ರಾಯದ ಪ್ರಕಾರ ಅಶ್ವಿನಿಗೌಡ ಅವ್ರ ವಿರುದ್ಧವಾಗಿ ದಾಖಲಾಗಿರುವಂತ ಕೇಸಲ್ಲಿ ಅಶ್ವಿನಿಗೌಡ ಅವರಿಗೆ ನಿಜವಾಗ್ಲೂ ಪನಿಷ್ಮೆಂಟ್ ಆಗ್ಬೇಕಾ, ಅವರು ಒಂದು ಎಕ್ಸ್ಪ್ಲನೇಷನ್ ಕೊಡ್ಬೇಕಂತ ನಿಮಗೇನ್ ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇಷ್ಟಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ, ಟೆಲಿಕಾಸ್ಟ್ ಆದಂತ ಎಪಿಸೋಡ್ ಅಲ್ಲಿ ಅಶ್ವಿನಿಗೌಡ ಅವರು ಏನೊಂದು she is nothing but S ಆ ಕ್ಯಾಟಗರಿಗೆ ಇಳಿದು ನಾನು ಮಾತಾಡೋದಕ್ಕಾಗೋದಿಲ್ಲ ಅನ್ನೋ ಒಂದು ಪದ ಬಳಕೆ ಇತ್ತು. ಅದರ ಕುರಿತಂತಾಗಿ ಬಿಗ್ ಬಾಸ್ ಅವರು ಅಶ್ವಿನಿಗೌಡ ಅವ್ರ ಹತ್ರ ಒಂದು ಕ್ಲಾರಿಫಿಕೇಶನ್ ಕೇಳಿಸಿದ್ರೆ, ಅವರೊಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ, ಅವರ ಮೈಂಡ್ ಅಲ್ಲಿ ಏನಿತ್ತು ಆ ಪದ ಬಳಕೆ ಮಾಡೋದಕ್ಕೆ ಕಾರಣ ಏನು ಅಂತ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಇದು ಈ ಮಟ್ಟದವರೆಗೂ ಹೋಗ್ತಾ ಇರ್ಲಿಲ್ಲ. ಅವರು ಮಾತಾಡ್ದಾಗ್ಲೇನೆ ಅವರಿಗೆ ಕ್ಲಾರಿಫಿಕೇಶನ್ ಕೊಟ್ಟು ಬುದ್ಧಿ ಮಾತೇಳಿ ಇದು ಕರೆಕ್ಟ್ ಅಂತ ಮಾತಾಡ್ಸಿದ್ರೆ, ಯಾವಾಗ ಇವರು ಅವ್ರನ್ನ ಉಳಿಸೋದಕ್ಕೆ ಟೆಲಿಕಾಸ್ಟ್ ಅಂತ ಎಪಿಸೋಡ್ ಇಂದ ಆ ಕ್ಲಿಪ್ ಅನ್ನು ರಿಮೂವ್ ಮಾಡಿದ್ರು, ಕ್ಲಾರಿಫಿಕೇಶನ್ ಸಹ ಕೇಳಲಿಲ್ಲ. ಆಗ ಏನಾಯ್ತು, ಜನಗಳಲ್ಲಿ ಇದು ನಿಜವಾಗ್ಲೂ ನೆಗೆಟಿವ್ ಮಾತಾನೆ, ನೆಗೆಟಿವ್ ಆಗಿಯೇ ಮಾತಾಡಿದ್ದಾರೆ ಅಶ್ವಿನಿಗೌಡ ಅವರು. ಈ ಒಂದು ವಿಚಾರವಾಗಿ ನಮ್ಮ ಮನೋಭಾವನೆಗಳು ಏನೋ ನೋವು ತಿಂದಿದೆ ಅಂದ್ಬಿಟ್ಟು ಜನಗಳು ಹೊರಗಡೆ ಏನ್ ಮಾಡಿದ್ರು, ಸಿಟ್ಟಿಗೆ ಇದ್ರು. ಒಂದು ವೇಳೆ ಏನಾದ್ರೂ ಅದೇ ಕಿಚ್ಚನ ಪಂಚಾಯಿತಿಯಲ್ಲಿ ಬಿಗ್ ಬಾಸ್ ಅವರು ಸುದೀಪ್ ಸರ್ಗೆ, ಸರ್ ನೀವು ಇನ್ನು ಇದ್ರ ಬಗ್ಗೆ ಕೇಳಲೇಬೇಕು, ಕ್ಲಾರಿಫಿಕೇಶನ್ ತಗೊಳ್ಳಿ ಸರ್ ಅಂತ ಸುದೀಪ್ ಸರ್ಗೆ ಅವ್ರು ಹೇಳಿದ್ರೆ, ಸುದೀಪ್ ಸರ್ ಸಹ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾ ಇದ್ರು ಅಶ್ವಿನಿಗೌಡ ಅವ್ರನ್ನ. ಅವಾಗ ಅಶ್ವಿನಿಗೌಡ ಅವರು ಅಬ ಅವರ ಮಾತಿನ ಏನು ಮೀನಿಂಗ್ ಇದೆ, ಅವ್ರು ಅನ್ನೋದಕ್ಕೆ ಏನ್ ಕಾರಣ ಅಂತ ಎಕ್ಸ್ಪ್ಲನೇಷನ್ ಕೊಟ್ಟಿದ್ರೆ ಅಲ್ಲಿಗೆ ಅದು ಸಾಲ್ವ್ ಆಗ್ತಾ ಇತ್ತು. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಅವರ ಒಂದು ಮನಸ್ಸಿನಲ್ಲಿ ಅದು ಜಾತಿ ನಿಂದನ ಬೇರೆ ಇದ್ರು ಸಹ ಎಕ್ಸ್ಪ್ಲನೇಷನ್ ಕೇಳಿದಾಗ ಅವರು ಬೇರೆನೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ರು. ಓಕೆ, ನಿಜ ಇದೇನೇ ಇದೆ ಅನ್ಕೊಂಡಿದ್ರೇನೋ ಮನ್ಸಲ್ಲಿ ಅಂತ ಅದು ಅಲ್ಲಿಗೆ ಸಾಲ್ವ್ ಆಗೋಗ್ತಾ ಇತ್ತು. ಇವರೇನೆ ಅವ್ರನ್ನ ಸೇವ್ ಮಾಡೋದಕ್ಕೆ, ಅವ್ರನ್ನ ಒಂದು ಏನು ಸೇಫ್ ಗಾರ್ಡ್ ಮಾಡೋದಕ್ಕೆ ಹೋಗಿ ಈಗ ಇದು ಇಷ್ಟರ ಮಟ್ಟಿಗೆ ತಂದ್ಕೊಂಡಿದ್ದಾರೆ ಬಿಗ್ ಬಾಸ್ ಅಂತ ನನಗನ್ನಿಸ್ತಾ ಇದೆ. ಈ ಒಂದು ವಿಚಾರದಲ್ಲಿ ಅಶ್ವಿನಿಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ಜೈಲ್ವರೆಗೂ ಹೋಗ್ತಾರ, ಅಥವಾ ಈ ಒಂದು ಇನ್ಸಿಡೆಂಟ್ ನ ಬಿಗ್ ಬಾಸ್ ಅವರು ಆದಷ್ಟು ಮಟ್ಟಿಗೆ ಅಲ್ಲಿಗೆನೆ ಸಾಲ್ವ್ ಮಾಡಿ ಅಶ್ವಿನಿಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿತಾರ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಮನಸ್ಥಿತಿಯ ಪ್ರಕಾರ ಅಶ್ವಿನಿಗೌಡ ಅವರು ಇದು ಮಾಡಿದ್ದು ತಪ್ಪ ಈ ಪದ ಬಳಕೆ ಅಂತ ನಿಮಗೇನು ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ನನ್ನ ಚಾನಲ್ ಅಲ್ಲಿ ಪ್ರತಿನಿತ್ಯ twenty four into live updates ಬರ್ತಾ ಇರ್ತದೆ ಅಂಡ್ ಎಪಿಸೋಡ್ ರಿವ್ಯೂಸ್ ಇರ್ತದೆ, ಪ್ರೋಮೋ ರಿವ್ಯೂಸ್ ಇರ್ತದೆ. ಮಿಸ್ ಮಾಡದೆ ಪ್ರತಿಯೊಂದು ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ.